ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭ ಆಗಿರೋದು ಹದಿನೈದಾರು ಮುಕ್ತಾಯ ಆಗಿಲ್ಲ. ಅವರು ತುರ್ತು ಕ್ರಮ ತೆಗೆದುಕೊಂಡಿದ್ದಾರೆ. ಆದ್ರೆ ಇದೊಂದು ಒಳಚರಂಡಿ ವ್ಯವಸ್ಥೆ ಕುಡಿಯೋ ನೀರಿಗೆ ಮಿಕ್ಸ್ ಆಗ್ತಾ ಇದೆ. ಆ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಅಲ್ಲೇ ಮೂರು ವರ್ಷದಿಂದ ಇದ್ದಾರೆ. ಆ ಯಾರ ಅಧಿಕಾರಿ ಚೀಫ್ ಇಂಜಿನಿಯರ್ ಒಬ್ಬ ಚಂದ್ರಪ್ಪ ಅಂತ ಇದ್ದಾರೆ ಮೈಸೂರಲ್ಲಿ, ಇನ್ನೊಬ್ರು ಎ ಡಬ್ಲ್ಯೂಗಳಿದ್ದಾರೆ. ಅವರ ಒಂದು ಬೇಜವಾಬ್ದಾರಿ ತಂದಿಂದ ಇವತ್ತು ಇಷ್ಟು ತೊಂದರೆ ಆಗಿದೆ. ಮ- ಮಾನ್ಯ ಸಚಿವರು, ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ನಮ್ಮ ಸಚಿವರು ಬೈರತಿ ಸುರೇಶ್ ಅವರು ನಮ್ಮ ಮನವಿ ಸ್ಪಂದಿಸಿ ಆ, ನಗರಾಭಿವೃದ್ಧಿ ಕಾರ್ಯದರ್ಶಿನೂ ಕಳಿಸ್ಕೊಟ್ಟಿದ್ರು. ಅವರು ಒಮ್ಮೆ ಬಂದು ಪ್ರಗತಿ ಪರಿಶೀಲನೆ ಸಭೆ ಮಾಡಿದ್ದಾರೆ. ಅವರು ತುರ್ತು ಕ್ರಮ ತೆಗೆದುಕೊಂಡಿದ್ದಾರೆ. ಆದ್ರೆ ಇದೊಂದು ಒಳಚರಂಡಿ ವ್ಯವಸ್ಥೆ ಕುಡಿಯೋ ನೀರಿಗೆ ಮಿಕ್ಸ್ ಆಗ್ತಾ ಇದೆ. ತುಂಬಾ ಆ, ಜವಾಬ್ದಾರಿ ಇರ್ತಕ್ಕಂಥದ್ದು, ಯಗಚಿ ನದಿಗೆ ಸೇರ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಈಗಾಗಲೇ ಅವರು ಹಸಿರು ಇದರಿಂದ ವಿಶೇಷ ಅನುದಾನ ಹದಿನೈದು ಕೋಟಿ ಕೊಟ್ಟು ಮತ್ತೆ ಪೈಪ್ ಲೈನ್ ಶಿಫ್ಟ್ ಮಾಡೋ ಕೆಲಸ ಮಾಡಿದ್ದಾರೆ. ಆದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭ ಆಗಿರೋದು ಹದಿನೈದಾರು ಮುಕ್ತಾಯ ಆಗಿಲ್ಲ. ಆ, ನಮ್ಮ ಕುಡಿಯೋ ನೀರಿಗೆ ಇದು ಮಿಕ್ಸ್ ಆಗ್ತಿರೋದ್ರಿಂದ ಆ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಅಲ್ಲೇ ಮೂರು ವರ್ಷದಿಂದ ಇದ್ದಾರೆ. ಆ ಯಾರ ಅಧಿಕಾರಿ ಚೀಫ್ ಇಂಜಿನಿಯರ್ ಒಬ್ಬ ಚಂದ್ರಪ್ಪ ಅಂತ ಇದ್ದಾರೆ ಮೈಸೂರಲ್ಲಿ, ಇನ್ನೊಬ್ರು ಎ ಡಬ್ಲ್ಯೂಗಳಿದ್ದಾರೆ. ಅವರ ಒಂದು ಬೇಜವಾಬ್ದಾರಿ ತಂದಿಂದ ಇವತ್ತು ಇಷ್ಟು ತೊಂದರೆ ಆಗಿದೆ. ಅದನ್ನ ಮಾನ್ಯ ಸಚಿವರ ಗಮನಕ್ಕೆ ತಂದು ಆ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡು ಮತ್ತೆ ಮರು ಟೆಂಡರಿಗೆ ಹೇಳಿದ್ದಾರೆ. ಮರು ಟೆಂಡರ್ ಮಾಡಿ ಕಾಮಗಾರಿನ ಆದಷ್ಟು ಬೇಗ ಮುಗಿಸಿ ಆ ಕುಡಿಯೋ ನೀರಿಗೆ ಮಿಕ್ಸ್ ಆಗೋದನ್ನ ತಪ್ಪಿಸ್ಬೇಕು ಅಂತೇಳಿ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊಂತೇನೆ.
ಆಯ್ತಾಯ್ತು ಆಯ್ತು.
Suddi eighteen ಸದಾ ನಿಮ್ಮೊಂದಿಗೆ.